BJP ಶುರು ಮಾಡ್ತಾ ರಿವರ್ಸ್ ಗೇಮ್. DK CM ಆಗ್ಲಿ ಅಂತೇಳಿದ್ದಕ್ಕೆ ಅಶ್ವತ್ಥ ನಾರಾಯಣ ತಂದಿಟ್ಟು ತಮಾಷೆ ನೋಡೋ ಬಿಗ್ ಪ್ಲಾನ್. ರಾಜ್ಯ BJP ನಾಯಕರ ನಡೆ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಕುತೂಹಲ ಕೆರಳಿಸ್ತಿದೆ. ಯಾಕಂದ್ರೆ ಇಷ್ಟು ದಿನ siddaramaiah ನವರನ್ನ ಯಾರಾದ್ರೂ BJP ನಾಯಕರು ಬೈದ್ರೆ ರಾಜ್ಯ BJP ನಾಯಕರು ಅದನ್ನ ಖಂಡಿಸುತ್ತಿರಲಿಲ್ಲ. ಆದ್ರೀಗ ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆಯನ್ನ vijayendra ಆದಿಯಾಗಿ ಸಿಟಿ ರವಿ, ವಿ ಸೋಮಣ್ಣ ಸೇರಿದಂತೆ ಪ್ರಮುಖ ನಾಯಕರು ಒಪ್ಪಿಕೊಂಡಿಲ್ಲ. ಜೊತೆಗೆ ಅದಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಮಾಜಿ ಸಚಿವ ಡಾಕ್ಟರ್ CN Ashwath Narayan ಇವತ್ತು DKಶಿ ಸಿಎಂ ಆಗ್ಲಿ ಅಂತೇಳಿ ಹಾಡಿ ಹೊಗಳಿರೋದು ಮತ್ತೊಂದು ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಅಷ್ಟಕ್ಕೂ ಏನಿದು BJP ಶುರು ಮಾಡಿರೋ ರಿವರ್ಸ್ ಗೇಮ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಒಬ್ರು ಮುಖ್ಯಮಂತ್ರಿ ಬಂದಾಗ ನಮ್ಮ ಜಿಲ್ಲೆಯ ಗೌರವನ ಹಾಳು ಮಾಡ್ಲಿಕ್ಕೆ ಈ ರೀತಿ ಕೂಗದ, ಘೋಷಣೆ ಕೂಗದ. ಯಾರಪ್ಪ ಗಂಡು? ಕೆಲ್ಸದಲ್ಲಿ ತೋರ್ಸಲ್ಲ, ಕೆಲ್ಸದಲ್ಲಿ ತೋರ್ಸು. ಬರೀ ಯಾರೋ ನಾಲ್ಕು ಜನ ಕಟ್ಕೊಂಡ್ಬಿಟ್ಟು ಇಲ್ಲಿ ಬಂದು ಸಭೆನಲ್ಲಿ ಗಲಾಟೆ ಮಾಡೋದ?
ಅದು ಜನವರಿ 3, 2022, ಅಂದ್ರೆ ಸರಿಯಾಗಿ 2 ವರ್ಷಗಳ ಹಿಂದೆ ರಾಮನಗರದಲ್ಲಿ ಏರು ದನಿಯಲ್ಲಿ ಮಾತನಾಡಿದ್ದ CN Ashwath Narayan DK ಸಹೋದರರನ್ನ ಕಟ್ಟು ಮಾತುಗಳಲ್ಲಿ ಕುಟುಕಿದ್ರು. ಯಾರಪ್ಪ ಗಂಡಸು ಅಂತೇಳಿ ದುರ್ಗುಟ್ಕೊಂಡು ಹೋಗಿದ್ರು. ಇತ್ತ ಸಂಸದ DK Suresh ಕೂಡ ಎದ್ದು ಹೋದ ರೇಂಜ್ ನೋಡಿದ್ರೆ ಹೊಡೆದೇ ಬಿಡ್ತಾರೇನೋ ಅನ್ನೋ ಹಾಗಿತ್ತು. ಅಷ್ಟೇ ಅಲ್ಲ, ಆ ಘಟನೆಯ ನಂತರ DK ಸಹೋದರರು ಮತ್ತು CN Ashwath Narayan ಮಧ್ಯೆ ಮಾತುಕತೆ ಕೂಡ ಅಷ್ಟಾಗಿ ಸರಿ ಇರಲಿಲ್ಲ. ರಾಮನಗರದ ಮೇಲಿನ ಹಿಡಿತಕ್ಕಾಗಿ DK brothers ಮತ್ತು CN Ashwath Narayan ಮಧ್ಯೆ ಕೋಲ್ಡ್ ವಾರ್ ನಡೀತಾನೆ ಇತ್ತು. ಆದ್ರೆ ಇವತ್ತು BJP ಶಾಸಕ ಡಾಕ್ಟರ್ CN Ashwath Narayan ಆಡಿರೋ ಆ ಒಂದು ಮಾತು ಸಿಎಂ siddaramaiah ನವರ ಆಪ್ತರಿಗೆ ಬಿಗ್ ಶಾಕ್ ಕೊಟ್ಟಿದೆ. ಅಷ್ಟಕ್ಕೂ ಯಾವುದು ಆ ಮಾತು ಅಂದ್ರ ನೀವೇ ನೋಡಿ.
ನಿಮಗೂ ಭಗವಂತ ಕರುಣಿಸಲಿ, ನಿಮಗೂ ಒಳ್ಳೇದಾಗ್ಲಿ ಮತ್ತು ನೀವು ಇನ್ನ ಉನ್ನತ ಸ್ಥಾನಕ್ಕೆ ಹೋಗಿ ಮುಂದಿನ ದಿನದಲ್ಲಿ ಇಡೀ ನಾಡಿನ ಜನತೆ ನಿಮಗೂ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿನೂ ತಾವಾಗ್ಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಎಲ್ಲರ ಪರವಾಗಿ ನೀವು ಸ್ಥಾನವನ್ನ ಅಲಂಕರಿಸಿ ಅಂತ ಶುಭವನ್ನು ಕೋರ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಇದೇ ಮಾತು ನೋಡಿ ಸಿಎಂ siddaramaiah ನವರ ಆಪ್ತರಿಗೆ ಬಿಗ್ ಶಾಕ್ ಕೊಟ್ಟಿರೋದು. ಡಿಸಿಎಂ DK Shivakumar ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಲಿ ಅಂತೇಳಿ ಅಶ್ವಥ್ ನಾರಾಯಣ್ ಹೇಳಿರೋದು ಇದೀಗ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಹೌದು ವೀಕ್ಷಕರೇ, ಬೆಂಗಳೂರಿನ ಗಾಂಧಿನಗರ ವಿಧಾನಸಭೆ ಕ್ಷೇತ್ರದ ಶೇಷಾದ್ರಿಪುರಂನಲ್ಲಿ ಇವತ್ತು ನಾಗರಿಕರ ಅಹವಾಲು ಆಲಿಸುವ ಮನೆ ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿರೋ CN Ashwath Narayan ತಮ್ಮ ರಾಜಕೀಯ ವಿರೋಧಿ ಎಂದೇ ಬಿಂಬಿತವಾಗಿರುವ DKಶಿ ಪರವಾಗಿ ಬ್ಯಾಟಿಂಗ್ ಮಾಡುವ ಮೂಲಕ ಅಚ್ಚರಿ ಉಂಟು ಮಾಡಿದ್ದಾರೆ. ತಮ್ಮ ಭಾಷಣದ ಕೊನೆಯಲ್ಲಿ ನಿಮಗೂ ಒಳ್ಳೇದಾಗ್ಲಿ, ನೀವು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗುವಂತಾಗಲಿ, ಮುಂದಿನ ದಿನಗಳಲ್ಲಿ ನಾಡಿನ ಜನರು ಅವಕಾಶ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಯೂ ಆಗಿ ಎಂದು ಶುಭ ಹಾರೈಸುತ್ತೇನೆ ಅಂತೇಳಿ DK Shivakumar ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ.
ಈ ಹಿಂದೆ ರಾಮನಗರ ಉಸ್ತುವಾರಿಯಾಗಿದ್ದ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ಹಾಗೂ ಡಿಕೆ ಸಹೋದರರ ಕಾರ್ಯಕ್ರಮವೊಂದರ ವೇದಿಕೆಯಲ್ಲಿ ಜಟಾಪಟಿ ನಡೆದಿತ್ತು. ಬಳಿಕ ಹಲವು ಸಂದರ್ಭದಲ್ಲಿ ಡಿಕೆ ಸಹೋದರರಿಗೆ ಅಶ್ವಥ್ ನಾರಾಯಣ್ ಟಾಂಗ್ ಕೊಡುತ್ತಾ ಮಾತನಾಡಿದ್ದು ಇದೆ. ಆದ್ರೆ ಇದೀಗ ಡಿಕೆಶಿ ಮುಂದಿನ ಸಿಎಂ ಆಗ್ಲಿ ಅಂತ ಹೇಳಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ 3 ಹೆಚ್ಚುವರಿ ಡಿಸಿಎಂ ಸ್ಥಾನದ ಬಗ್ಗೆ ಚರ್ಚೆ ನಡೆಯುತ್ತಿದೆ. dk shivakumar ಅವರನ್ನ ಟಾರ್ಗೆಟ್ ಮಾಡುವ ಉದ್ದೇಶದಿಂದ 3 ಹೆಚ್ಚುವರಿ ಡಿಸಿಎಂ ಸ್ಥಾನ ಸೃಷ್ಟಿ ಮಾಡುವ ಬೇಡಿಕೆಯ ಹಿಂದಿನ ಉದ್ದೇಶ ಎಂಬ ಚರ್ಚೆಗಳು ನಡೆಯುತ್ತಿವೆ. ಇಂತಹ ಸಂದರ್ಭದಲ್ಲಿ siddaramaiah ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ಸಚಿವ ಜಮೀರ್ ಅಹಮದ್ ಖಾನ್ ಹಾಗೂ ದಿನೇಶ್ ಗುಂಡೂರಾವ್ ಸಮ್ಮುಖದಲ್ಲೇ ವೇದಿಕೆಯಲ್ಲಿ BJP ಶಾಸಕ ಹಾಗೂ ಮಾಜಿ ಸಚಿವ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ಅವರು ಡಿಸಿಎಂ dk shivakumar ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಅದಕ್ಕೂ ಮುನ್ನ ಮಾತನಾಡಿ ಸ್ವತಃ ಡಿಕೆಶಿ ಅವರೇ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜನರ ಜೊತೆಗೆ ನೇರವಾಗಿ ಸಂಪರ್ಕಕ್ಕೆ ಬಂದು ಕುಂದುಕೊರತೆ ಕೇಳುತ್ತಿದ್ದಾರೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ನಗರ ದೊಡ್ಡ ಕೀರ್ತಿ ಪಡೆದುಕೊಂಡಿದೆ, ಅದರ ಜೊತೆಯಲ್ಲಿ ಸಾಕಷ್ಟು ಸವಾಲುಗಳು ಇವೆ. ಬೆಂಗಳೂರು ನಗರದಲ್ಲಿ ಶ್ರಮಿಕರು ಅವಿರತವಾಗಿ ದುಡಿಯುತ್ತಿದ್ದಾರೆ. ಈ ಬಡವರ್ಗದ ಜನರ ಕೈ ಹಿಡಿಯಬೇಕು, ಅವರಿಗೆ ಬೇಕಾದ ಸೌಲಭ್ಯಗಳನ್ನು ಕೊಡಬೇಕು ಅಂತೇಳಿ ಸಿಎನ್ ಅಶ್ವಥ್ ನಾರಾಯಣ್ ಮನವಿ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಅವರ ಈ ಮಾತಿನ ಅರ್ಥವೇನು? ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕಚ್ಚಾಟ ಬೇಗ ಶುರುವಾಗ್ಲಿ ಅನ್ನೋದಾ? ಅಂದ್ರೆ ತಂದಿಟ್ಟು ತಮಾಷೆ ನೋಡೋ ರಿವರ್ಸ್ ಗೇಮ್ ಶುರು ಮಾಡಿದ್ದಾರಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.